ಆರ್ಟ್ಸ್ ಟೀಚರ್ಸ್ ಯಾರು ಈ ಆರ್ಟ್ಸ್ ಟೀಚರ್ ಪೋಸ್ಟ್ಗೆ ಅಪ್ಲೈ ಮಾಡ್ತಾರೋ ಅವರಿಗೆ ಏನೆಲ್ಲ ಅರ್ಹತೆಗಳಿರಬೇಕು ಅಂತ ನೋಡಿ. ಫಾರ್ ಎಕ್ಸಾಂಪಲ್, ಈಗ ಪದವಿಯಲ್ಲಿ ಯಾವ್ದಾದ್ರು ಎರಡು ವಿಷಯಗಳನ್ನು ನೀವು ಅಭ್ಯಾಸ ಮಾಡಿರಬೇಕು. ನೋಡಿ, ಡಿಗ್ರಿ ಅಂತ ಬಂದಾಗ ಇಲ್ಲಿ ಹಲವಾರು ಸಬ್ಜೆಕ್ಟ್ ಬರುತ್ತೆ. History, economics, political science, geography ಮತ್ತು ಸೋಷಿಯಾಲಜಿ ಅಂತ. ಮೇಲೆ ತಿಳಿಸಿದ ಯಾವುದೇ ವಿಷಯವನ್ನ ಬೋಧನಾ ವಿಧಾನವನ್ನಾಗಿ ನೀವು ಬಿ.ಎಡ್ ಅಲ್ಲಿ ಅದನ್ನ ಮಾಡಿರಬೇಕು. ಫಾರ್ ಎಕ್ಸಾಂಪಲ್, ಈಗ ನೀವು ಡಿಗ್ರಿಯಲ್ಲಿ ಇತಿಹಾಸವನ್ನ ಐಚ್ಛಿಕ ವಿಷಯವನ್ನಾಗಿ ಮಾಡಿದ್ರೆ, ಸೊ ಬಿ.ಎಡ್ ಅಲ್ಲೂ ಕೂಡ ಅದನ್ನು ನೀವು ಓದಿರಬೇಕಾಗುತ್ತೆ. ಸೊ ನೆಕ್ಸ್ಟ್, ಇನ್ನು ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ? ಸಿಇಟಿಯಲ್ಲಿ 70% ಇರುತ್ತೆ, ಡಿಗ್ರಿಯಲ್ಲಿ 20% ಇರುತ್ತೆ ಅಂಡ್ ಬಿ.ಎಡ್ ಅಲ್ಲಿ 10% ತಗೊಳ್ತಾರೆ. ಸೊ ಅಲ್ಲಿಗೆ ಟೋಟಲ್ 100% ಆಗುತ್ತೆ. ಜೊತೆಗೆ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಅರೆಕಾಲಿಕ ಅಥವಾ ಗೌರವಧನದ ಆಧಾರದ ಮೇಲೆ ಭಾರತ ಸರ್ಕಾರ ನಡೆಸುವ ಜನಗಣತಿಯಲ್ಲಿ ಭಾಗವಹಿಸಿದ ಅಭ್ಯರ್ಥಿಗಳಿಗೆ ಪ್ರತಿ ವರ್ಷಕ್ಕೆ 2 ಅಂಕಗಳನ್ನು ನೀಡಲಾಗುವುದು. ಇದನ್ನ ವೇಟೇಜ್ ಮಾರ್ಕ್ಸ್ ಅಂತ ಕರಿತೀವಿ ನಾವು, ಕೃಪಾಂಕಗಳು ಅಂತ. ಇದು ಯಾರಿಗೆ ನೀಡ್ತಾರೆ ಅಂದ್ರೆ, ಸೊ ಯಾರೆಲ್ಲ ಇಂಡಿಯನ್ ಗವರ್ಮೆಂಟ್ ನಡೆಸ್ತಕ್ಕಂಥ ಒಂದು ಜನಗಣತಿ ಏನಿದೆ, ಸೊ ಆ ಜನಗಣತಿ ಕಾರ್ಯದಲ್ಲಿ ಯಾರು ಪಾರ್ಟಿಸಿಪೇಟ್ ಮಾಡಿರ್ತಾರೆ ಅಂತ ಅಭ್ಯರ್ಥಿಗಳಿಗೆ ಮಾತ್ರ ವರ್ಷಕ್ಕೆ 2 ಅಂಕಗಳಾಗಿ ಈ ವೇಟೇಜ್ ಮಾರ್ಕ್ಸ್ ಅವರಿಗೆ ನೀಡಲಾಗುತ್ತೆ. ಇದು ಕಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತ ಆಯ್ಕೆ, ಅರ್ಹತೆ ಮತ್ತು ಮಾನದಂಡ. ಇನ್ನು ನೆಕ್ಸ್ಟ್ ಫಿಸಿಕ್ಸ್ ಟೀಚರ್ಸ್, ಭೌತಶಾಸ್ತ್ರ ಶಿಕ್ಷಕರು. ಅಂದ್ರೆ ಈ ಹುದ್ದೆಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತಿರೋ ಅವರು ತಿಳ್ಕೊಳ್ಬೇಕಾದಂತ ಕ್ವಾಲಿಫಿಕೇಶನ್ ಮತ್ತೆ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅಂತ. ಇದು BSc ಲೆವೆಲ್ಗೆ ಸಂಬಂಧಪಟ್ಟಿದ್ದು. ನೋಡಿ, ಇಲ್ಲಿ BSc ಅಲ್ಲಿ ಯಾವ್ದಾದ್ರು ಎರಡು ವಿಷಯಗಳನ್ನು ನೀವು ಓದಿರ್ಬೇಕಾಗುತ್ತೆ. ಇಲ್ಲಿ ಹಲವಾರು ವಿಷಯ ಬರುತ್ತೆ. ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಇರುತ್ತೆ, ಅಥವಾ ಫಿಸಿಕ್ಸ್, ಮ್ಯಾಥ್ಸ್, ಕಂಪ್ಯೂಟರ್ ಸೈನ್ಸ್ ಇರುತ್ತೆ, ಅಥವಾ ಫಿಸಿಕ್ಸ್, ಮ್ಯಾಥ್ಸ್, ಎಲೆಕ್ಟ್ರಾನಿಕ್ ಮ್ಯಾಥ್ಸ್ ಇರುತ್ತೆ. ಮೇಲೆ ತಿಳಿಸಿದ ಯಾವುದೇ ವಿಷಯವನ್ನ ಬೋಧನಾ ವಿಧಾನವಾಗಿ ಬಿ.ಎಡ್ ಪದವಿಯಲ್ಲಿ ನೀವು ಓದಿರ್ಬೇಕಾಗುತ್ತೆ. ಈಗ ನೀವು ಕೆಲವರೆಲ್ಲ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಮಾಡಿರ್ತಾರೆ, ಇನ್ನ ಕೆಲವರು ಫಿಸಿಕ್ಸ್, ಮ್ಯಾಥ್ಸ್ ಜೊತೆಗೆ ಕಂಪ್ಯೂಟರ್ ಸೈನ್ಸ್ ಮಾಡಿರ್ತಾರೆ, ಇನ್ನ ಕೆಲವರು ಫಿಸಿಕ್ಸ್, ಮ್ಯಾಥ್ಸ್ ಜೊತೆಗೆ ಎಲೆಕ್ಟ್ರಾನಿಕ್ ಮ್ಯಾಥ್ಸ್ ಮಾಡಿರ್ತಾರೆ. ಅಂದ್ರೆ BSc level ಅಲ್ಲಿ ನೀವು ಯಾವ ಒಂದು ಎರಡು ಸಬ್ಜೆಕ್ಟ್ ನ ಓದಿರ್ತೀರೋ, ಸೊ ಆ ಸಬ್ಜೆಕ್ಟ್ಸ್ ನೀವು ಬಿ.ಎಡ್ ಅಲ್ಲೂ ಕೂಡ ಓದಿರ್ಬೇಕಾಗುತ್ತೆ. ಇನ್ನು ಆಸ್ ಯೂಶುವಲ್ ಆಯ್ಕೆ ಪ್ರಕ್ರಿಯೆ 70% CET, 20% degree and 10% B.Ed ಅಲ್ಲಿ. ಅಂಡ್ ಹಾಗೇನೆ ಭಾರತ ಸರ್ಕಾರ ನಡೆಸ್ತಕ್ಕಂಥ ಒಂದು ಜನಗಣತಿ ಕಾರ್ಯ ಏನಿದೆ, ಸೊ ಅಂತ ಅಭ್ಯರ್ಥಿಗಳಿಗೆ ಅವರೆಲ್ಲ ಅರೆಕಾಲಿಕ ಮತ್ತು ಗೌರವಧನದ ಆಧಾರದ ಮೇಲೆ ಆ ಜನಗಣತಿ ಕಾರ್ಯದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಅಂತ ಅಭ್ಯರ್ಥಿಗಳಿಗೆ ಇಲ್ಲೂ ಕೂಡ ಫಿಸಿಕಲ್ ಟೀಚರ್ಸ್ ಕೂಡ ವರ್ಷಕ್ಕೆ 2 ಅಂಕಗಳನ್ನು ಅವರಿಗೆ ನೀಡಲಾಗುತ್ತೆ. So that is called the weightage marks. So next biological ಟೀಚರ್ಸ್ಗೆ, ಜೀವವಿಜ್ಞಾನ ಶಿಕ್ಷಕರು ಅಪ್ಲಿಕೇಶನ್ ಹಾಕಬೇಕಾದ್ರೆ ಅವರಿಗೆ ಇರಬೇಕಾದಂತ ಒಂದಷ್ಟು ಮಾನದಂಡಗಳು. ಇದು ಕೂಡ BSc level ಅಲ್ಲಿ ಇರಬೇಕಾದಂತ ಕೆಲವೊಂದು ಅರ್ಹತೆಗಳು. ನೋಡಿ, ಇಲ್ಲೂ ಕೂಡ ಯಾವ್ದಾದ್ರು ಎರಡು ವಿಷಯಗಳು. ನೋಡಿ, ಇಲ್ಲಿ ಬಯೋಸೈನ್ಸ್ ಅಂತ ಬಂದಾಗ ಕೆಮಿಸ್ಟ್ರಿ ಇರುತ್ತೆ, ಬಾಟ್ನಿ ಇರುತ್ತೆ ಮತ್ತೆ ಜಾಲಜಿ ಇರುತ್ತೆ. ಇಲ್ಲಿ ಕೆಮಿಸ್ಟ್ರಿ ಅಂತ ಅವರಿಗೆ ಕಂಪಲ್ಸರಿ ಇರುತ್ತೆ, ಅದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಸೊ ಇವರು ಈ ಪದವಿಯಲ್ಲಿ ಯಾವ ಸಬ್ಜೆಕ್ಟ್ ನ ಆಪ್ಷನ್ ಆಗಿ ಓದಿರ್ತಾರೆ, ಸೊ ಅದೇ ಸಬ್ಜೆಕ್ಟ್ ಇಲ್ಲಿ ಅವರು ಬಿ.ಎಡ್ ಅಲ್ಲಿ ಓದಿರ್ಬೇಕಾಗುತ್ತೆ. ಸೊ ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಇನ್ನು ಉಳಿದಂತೆ ಆಯ್ಕೆ ವಿಧಾನ ಮತ್ತು ಈ weightage marks as usual same ಇರುತ್ತೆ. And 70% CET, 20% degree and 10% B.Ed. So ಇನ್ನು ಹೇಳಿದ್ನಲ್ಲ, 2 marks weightage every year ಅವರು ಕೊಡ್ತಾರೆ. ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಜನಗಣತಿಯಲ್ಲಿ, ಸೊ ಅವರಿಗೆ ಯೂಶಲಿ ಆ 2 ಮಾರ್ಕ್ಸ್ ಹೋಗುತ್ತೆ. ನೆಕ್ಸ್ಟ್ ಲ್ಯಾಂಗ್ವೇಜ್ ಟೀಚರ್ಸ್. ನೋಡಿ, ಇಲ್ಲಿ ಲ್ಯಾಂಗ್ವೇಜ್ ಟೀಚರ್ಸ್ ಅಂತ ಬಂದಾಗ ಪದವಿಯಲ್ಲಿ ಪ್ರಮುಖವಾಗಿ ನಿಗದಿಪಡಿಸಿದ ಭಾಷಾ ವಿಷಯವನ್ನ ಪದವಿಯಲ್ಲಿ ಐಚ್ಛಿಕವಾಗಿ ಓದಿರಬೇಕು. ನೋಡಿ, ಇಲ್ಲಿ ಈ ಲ್ಯಾಂಗ್ವೇಜ್ ಟೀಚರ್ಸ್ಗೆ ನೀವು ಡಿಗ್ರಿಯಲ್ಲಿ ಹಲವಾರು ಭಾಷೆಗಳು ಬರುತ್ತೆ. ಕನ್ನಡ, ಇಂಗ್ಲಿಷ್, ಉರ್ದು, ಹಿಂದಿ, ಮರಾಠಿ, ತೆಲುಗು, ತಮಿಳು ಮತ್ತು ಸಂಸ್ಕೃತ, ಇಷ್ಟು ಲ್ಯಾಂಗ್ವೇಜಸ್ ಇರುತ್ತೆ. ಇಲ್ಲಿ ಡಿಗ್ರಿಯಲ್ಲಿ ಯಾವ ಭಾಷೆಯನ್ನು ಓದಿರ್ತಾರೆ, ಯಾವ ಲ್ಯಾಂಗ್ವೇಜ್ ಅವರು ಓದಿರ್ತಾರೆ ಆಪ್ಷನಲ್ ಆಗಿ, ಸೊ ಅದೇ ಭಾಷೆಯನ್ನು ಅವರು ಬಿ.ಎಡ್ ಅಲ್ಲಿ ಓದಿರ್ಬೇಕಾಗುತ್ತೆ. ಇನ್ ಕೇಸ್ ಅವರೇನಾದರೂ ಒಂದು ವೇಳೆ ಪದವಿಯಲ್ಲಿ ಸಂಬಂಧಿಸಿದ ಭಾಷೆಯನ್ನ ಐಚ್ಛಿಕವಾಗಿ ಓದಿಲ್ಲದಿದ್ದರೆ, ಈಗ ಫಾರ್ ಎಕ್ಸಾಂಪಲ್ ನೀವು ಡಿಗ್ರಿಯಲ್ಲಿ ಕನ್ನಡ ಲ್ಯಾಂಗ್ವೇಜ್ ಅನ್ನು ಆಪ್ಷನಲ್ ಆಗಿ ಓದಿರ್ತೀರಾ ಅಂತ ಅನ್ಕೊಳ್ಳಿ ನೀವು, ಆಯ್ತಾ? ಸೊ ಕೆಲವರೆಲ್ಲ ಅವರ ಕಂಟೆಂಟ್ ಸಬ್ಜೆಕ್ಟ್ ಏನಿರುತ್ತೆ ಅದು ಸೇಮ್ ಇರುತ್ತೆ. ಡಿಗ್ರಿಯಲ್ಲೂ ಕೂಡ ಕನ್ನಡ ಇರುತ್ತೆ, ಬಿ.ಎಡ್ ಅಲ್ಲೂ ಕೂಡ ಕನ್ನಡ ಇರುತ್ತೆ, ಅಂಡ್ ಅಗೇನ್ MA ನಲ್ಲೂ ಕೂಡ ಅವರು ಕನ್ನಡವನ್ನ ಮಾಡಿರ್ತಾರೆ. ಇಲ್ಲಿ ಬಿ.ಎಡ್ ಅಲ್ಲಿ ಕನ್ನಡ ಮಾಡಿರ್ತಾರೆ ಅವರು, ಆದ್ರೆ ಡಿಗ್ರಿಯಲ್ಲಿ ಕನ್ನಡವನ್ನ ಆಪ್ಷನಲ್ ಆಗಿ ಓದಿರಲ್ಲ. ಅಂತ ಅಭ್ಯರ್ಥಿಗಳು ಪದವಿಯಲ್ಲಿ ಸಂಬಂಧಿಸಿದ ಭಾಷೆಯನ್ನ ಐಚ್ಛಿಕವಾಗಿ ಓದಿಲ್ಲದಿದ್ದರೆ ಸ್ನಾತಕೋತ್ತರ ಪದವಿಯಲ್ಲಿ ಓದಿರಬೇಕು. ಇನ್ ಕೇಸ್ ನೀವು ಡಿಗ್ರಿಯಲ್ಲಿ ಕನ್ನಡ ಲ್ಯಾಂಗ್ವೇಜ್ ಅನ್ನ ಓದಿಲ್ಲ ಅಂದ್ರೆ ಏನು ತೊಂದರೆ ಇಲ್ಲ. ನೀವು MA ನಲ್ಲಿ ಕನ್ನಡ ಮಾಡಿದ್ರು ಕೂಡ ನೀವು HSTRಗೆ ಲ್ಯಾಂಗ್ವೇಜ್ ಟೀಚರ್ ಪೋಸ್ಟ್ಗೆ ಅಪ್ಲೈ ಮಾಡಲಿಕ್ಕೆ ಅರ್ಹತೆಯನ್ನು ಹೊಂದಿದ್ದೀರಾ ಅಂತ ಅದು ಅರ್ಥ. ನೆಕ್ಸ್ಟ್ ಫಿಸಿಕಲ್ ಟೀಚರ್ಸ್, ದೈಹಿಕ ಶಿಕ್ಷಕರು. ಈ ದೈಹಿಕ ಶಿಕ್ಷಕರ ನೇಮಕಾತಿ ಸಂಬಂಧನೇ ಹಲವಾರು ಕ್ವಶನ್ಸ್ ಬಂದಿತ್ತು. ಸರ್, ಇವ್ರದ್ದು ಕ್ರೈಟೀರಿಯಾ ಹೇಗಿರುತ್ತೆ, ಅವರ ಕ್ವಾಲಿಫಿಕೇಶನ್ಸ್ ಹೇಗಿರುತ್ತೆ, ಅವರ ಆಯ್ಕೆ ಪ್ರಕ್ರಿಯೆಗಳು ಹೇಗಿರುತ್ತೆ ಅಂತ. ಬಹಳ ಸರಳ, ಇಲ್ಲಿವರೆಗೂ ಏನು ಹೇಳಿದೆ ಅದೇ ಇರುತ್ತೆ. ಬಟ್ ಅಲ್ಲಲ್ಲಿ ಕೆಲವೊಂದಷ್ಟು ಎಜುಕೇಶನ್ ಚೇಂಜ್ ಇರುತ್ತೆ ಅವ್ರದ್ದು ಅಷ್ಟೇ. ನೋಡಿ, ಇಲ್ಲಿ 3 ವರ್ಷಗಳ ಅವಧಿಯ ಯಾವುದೇ ಪದವಿಯನ್ನು ಮುಗಿಸಿರ್ಬೇಕು. 3 ವರ್ಷಗಳ ಅವಧಿಯ ಯಾವುದೇ ಪದವಿ ಅಂದ್ರೆ ಸಾಕಷ್ಟು ಇರುತ್ತೆ. ಅದರಲ್ಲಿ BA ಆಗಿರ್ಬೋದು, BSc ಆಗಿರ್ಬೋದು, BBM ಆಗಿರ್ಬೋದು ಅಥವಾ BC ಆಗಿರ್ಬೋದು, ಇನ್ನೂ ಸಾಕಷ್ಟಿದೆ. ಸೊ ನಾನು ಇಲ್ಲಿವರೆಗೂ ಹೇಳಿದ್ದೆಲ್ಲ BSc B.Ed ಹೇಳಿದ್ದೆ ಈ ಆರ್ಟ್ಸ್ ಸೈನ್ಸ್ ಟೀಚರ್ಸ್ಗೆಲ್ಲ. ಹಾಗೆಯೇ ಇಲ್ಲಿ ಫಿಸಿಕಲ್ ಟೀಚರ್ಸ್ ಬಗ್ಗೆ ನಾವು ಅವರ ಕ್ವಾಲಿಫಿಕೇಶನ್ ಬಗ್ಗೆ ನಾವು ಹೇಳಬೇಕಾದ್ರೆ 3 ವರ್ಷಗಳ ಅವಧಿಯ ಪದವಿಯ ಜೊತೆಗೆ ಅವರು BPEd ಅನ್ನ ಇಲ್ಲಿ ಮುಗಿಸಿರ್ಬೇಕು. BPEd ಅನ್ನೊಂದು ಈ BA ಪದವಿಗೆ ತತ್ಸಮಾನವಾದಂತ ಒಂದು ಪದವಿ ಇದು. ಹಾಗಾಗಿ 3 ವರ್ಷಗಳ ಯಾವುದೇ ಪದವಿಯ ಜೊತೆಗೆ ಅವರು BPEd ಅನ್ನ ಇಲ್ಲಿ ಕಂಪ್ಲೀಟ್ ಮಾಡಿರಬೇಕು. ಇನ್ನು ಆಯ್ಕೆ ವಿಧಾನ ಅಂತ ಆಸ್ ಯೂಶುವಲ್ 70% CET ಇರುತ್ತೆ, 20% ಡಿಗ್ರಿ ಇರುತ್ತೆ, 10% B.Ed ಇರುತ್ತೆ. ಹಾಗೇನೆ ಭಾರತ ಸರ್ಕಾರ ನಿಗದಿಪಡಿಸ್ತಕ್ಕಂಥ ಒಂದು ಜನಗಣತಿಯಲ್ಲಿ ಯಾರೆಲ್ಲ ಅಭ್ಯರ್ಥಿಗಳು ಅರೆಕಾಲಿಕ ಅಥವಾ ಗೌರವಧನದ ಆಧಾರದ ಮೇಲೆ ಭಾಗವಹಿಸಿರ್ತಾರೋ ಅಂತಹ ಅಭ್ಯರ್ಥಿಗಳಿಗೆ ಪ್ರತಿ ವರ್ಷಕ್ಕೆ 2 ಅಂಕಗಳಂತೆ ಅವರಿಗೆ ವೇಟೇಜ್ ಮಾರ್ಕ್ಸ್ ಅನ್ನ ನೀಡಲಾಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಎಲ್ಲಾ ವಿಷಯಗಳ ಅಭ್ಯರ್ಥಿಗಳಿಗೂ ಇದು ಅನ್ವಯ ಆಗುತ್ತೆ. ವೇಟೇಜ್ ಮಾರ್ಕ್ಸ್ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೋ ಆ ಜನಗಣತಿ ಕಾರ್ಯದಲ್ಲಿ ಅವರಿಗಷ್ಟೇ ಇದು ಅನ್ವಯ ಆಗುತ್ತೆ. ಇದಿಷ್ಟು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಸಂಬಂಧ ಅರ್ಹತೆ, ಆಯ್ಕೆ ಮತ್ತು ಮಾನದಂಡಗಳ ವಿವರ.